ಬಸವಣ್ಣನವರು ಬಸವಣ್ಣನವರು ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕರು ಹಾಗೂ ವಚನಕಾರರಾಗಿದ್ದರು. ಇವರನ್ನು ಜಗಜ್ಯೋತಿ ಬಸವಣ್ಣ, ಕ್ರಾಂತಿಯೋಗಿ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ ಎಂದು ಕರೆಯುತ್ತಾರೆ. ಜಾತಿ, ಮತ, ಲಿಂಗ ಭೇದವನ್ನು ತಿರಸ್ಕರಿಸಿ ಸಮಾನತೆಯನ್ನು ಸಾರಿದರು. ಮಾನವೀಯತೆ, ಕಾಯಕ ನಿಷ್ಠೆ ಧರ್ಮದ ಬುನಾದಿಯಾಗಬೇಕೆಂದು ಬಲವಾಗಿ ನಂಬಿದರು. ಕಾಯಕವೇ ಕೈಲಾಸ ಎಂದು ಸಾರಿದರು. ಇವರು ಸಾವಿರದ ನೂರ ತೊಂಬತ್ತಾರರಲ್ಲಿ ಲಿಂಗೈಕ್ಯರಾದರು. ಧನ್ಯವಾದಗಳು.
ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬ ಸಮಾಜ ಸುಧಾರಕರು ಹಾಗೂ ಸಮಾನತೆಗೆ ಹೋರಾಡಿದ ನಾಯಕ. ಅವರು ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದಲ್ಲಿ ಜನಿಸಿದರು. ಇವರು ದಲಿತರ ಮತ್ತು ಅಸ್ಪೃಶ್ಯರ ಹಕ್ಕುಗಳಿಗಾಗಿ ಹೋರಾಡಿದರು. ಮಹಿಳೆಯರ ಹಕ್ಕುಗಳ ಹಕ್ಕುಗಳಿಗಾಗಿ ಹೋರಾಡಿದರು. ದೀನದಲಿತರ ಹಿತರಕ್ಷಣೆಗಾಗಿ ದುಡಿದರು. ಇವರು ಭಾರತಕ್ಕೆ ಸಂವಿಧಾನವನ್ನು ರಚಿಸಿ ಸಂವಿಧಾನ ಶಿಲ್ಪಿ ಎಂದು ಕರೆಸಿಕೊಂಡರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಡಿ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರರಂದು ನಿಧನರಾದರು.
ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಅವರು ಒಬ್ಬ ಸಮಾಜ ಸುಧಾರಕಿ, ಸಾಮಾಜಿಕ ಮತ್ತು ಹಕ್ಕುಗಳ ಹೋರಾಟಗಾರ್ತಿ ಮತ್ತು ಆಧುನಿಕ ಶಿಕ್ಷಣದ ತಾಯಿ. ಅವರು ಜನವರಿ ಮೂರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಸತಾರಾ ಜಿಲ್ಲೆಯಲ್ಲಿ ಜನಿಸಿದರು. ಆದಿ ಆಗಿನ ಕಾಲದಲ್ಲಿ ಎಷ್ಟು ಅವಮಾನಗೊಂಡರು. ಮಹಿಳೆಯರಿಗೆ ಆ ಹಿಂದಿನಿಂದ ಜನರಿಗೆ ಶಿಕ್ಷಣ ಕೊಡಲು ಹೋರಾಡಿದರು. ಶ ಮಹಿಳೆಯರಿಗೆ ಶಾಲಾ ಮತ್ತು ಬಾಲಾಶ್ರಮಗಳನ್ನು ಸ್ಥಾಪಿಸಿದರು. ಇವರು ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿಯಾದರು. ಧನ್ಯವಾದಗಳು.
ಅಡಿಗೆ ಮನೇಲೊಂದು ದಿನ ಪ್ರಯೋಗ ನಡೆದಿತ್ತು. ಅಡಿಗೆ ಮನೇಲೊಂದು ದಿನ ಪ್ರಯೋಗ ನಡೆದಿತ್ತು. ನಾವು ಮನುಜರು ಕಾರ್ಯಕ್ರಮದಿ ಭಾಗವಹಿಸಿತ್ತು. ನಾವು ಮನುಜರು ಕಾರ್ಯಕ್ರಮದಿ ಭಾಗವಹಿಸಿತ್ತು. ಲೋಟ ಚಮಚ ಉಪ್ಪು ಹುಳಿ ಪ್ರಯೋಗ ಮಾಡಿತ್ತು. ಲೋಟ ಚಮಚ ಉಪ್ಪು ಹುಳಿ ಪ್ರಯೋಗ ಮಾಡಿತ್ತು. ಪ್ರಯೋಗದಿಂದ Gumballi ಮಕ್ಕಳ ಜ್ಞಾನ ಬೆಳಗಿತ್ತು. ಪ್ರಯೋಗದಿಂದ Gumballi ಮಕ್ಕಳ ಜ್ಞಾನ ಬೆಳಗಿತ್ತು.
ಹಲೋ ಫ್ರೆಂಡ್ಸ್, ಈ ದಿನ ನಾವು ಅಡಿಗೆ ಇರುವ ವಸ್ತುಗಳಿಂದ ವಿಜ್ಞಾನ ಪ್ರಯೋಗ ಮಾಡೋಣ. ಅದಕ್ಕೆ ವೈಜ್ಞಾನಿಕ ಕಾರಣ ತಿಳಿಯೋಣ ಬನ್ನಿ. ಪ್ರಯೋಗ ಒಂದು. ಬೇಕಾದ ಸಾಮಗ್ರಿಗಳು: ಎರಡು ನೀರು ತುಂಬಿದ ಗಾಜಿನ ಲೋಟ, ಉಪ್ಪು, ಚಮಚ, ಎರಡು ನಿಂಬೆಹಣ್ಣು. ಈಗ ಒಂದು ನೀರು ತುಂಬಿದ ಗಾಜಿನ ಲೋಟಕ್ಕೆ ಒಂದು ನಿಂಬೆಹಣ್ಣನ್ನು ಹಾಕಿ. ಈಗ ನಿಂಬೆಹಣ್ಣು ಏನಾಯಿತು?
ನಿಂಬೆಹಣ್ಣು ಮುಳುಗಿತು.
ಈಗ ಮತ್ತೊಂದು ಗಾಜಿನ ಲೋಟಕ್ಕೆ ಒಂದು ಸ್ಪೂನ್ ಉಪ್ಪನ್ನು ಹಾಕಿ ಕಲಸಿ. ಈಗ ಮತ್ತೊಂದು ನಿಂಬೆಹಣ್ಣನ್ನು ಹಾಕಿ. ಈಗ ನಿಂಬೆಹಣ್ಣು ಏನಾಯಿತು?
ನಿಂಬೆಹಣ್ಣು ತೇಲಿತು.
ಇದಕ್ಕೆ ಪ್ರಯೋಗ ಎರಡು. ಈಗ ನಾವು ಅಡಿಗೆ ಮನೆಯಲ್ಲಿ ತೇಲುವ ಮುಳುಗುವ ವಸ್ತುಗಳ ಬಗ್ಗೆ ತಿಳಿಯೋಣ. ಬೇಕಾದ ಸಾಮಗ್ರಿಗಳು: ನೀರಿನ ಪಾತ್ರೆ, ಕ್ಯಾರೆಟ್, ಈರುಳ್ಳಿ, ಬೀಟ್ರೋಟ್, ಅಡಿಕೆ, ಟೊಮೆಟೊ ಮತ್ತು ಮೆಣಸಿನಕಾಯಿ. ಈಗ ನೀರು ತುಂಬಿದ ಗಾಜಿನ ಪಾತ್ರೆಗೆ ಕ್ಯಾರೆಟ್ ಹಾಕಿ. ಏನಾಯಿತು?
ಮುಳುಗಿತು.
ಈಗ ಈರುಳ್ಳಿ ಹಾಕಿ. ಏನಾಯಿತು?
ತೇಲಿತು.
ಈಗ ಬೀಟ್ರೋಟ್ ಹಾಕಿ. ಏನಾಯಿತು?
ಮುಳುಗಿತು.
ಈಗ ಅಡಿಕೆ ಹಾಕಿ. ಏನಾಯಿತು?
ಮುಳುಗಿತು.
ಈಗ ಟೊಮೆಟೊ ಹಾಕಿ. ಏನಾಯಿತು?
ತೇಲಿತು.
ಈಗ ಮೆಣಸಿನಕಾಯಿ ಹಾಕಿ. ಏನಾಯಿತು?
ತೇಲಿತು.
ಇದಕ್ಕೆ ವೈಜ್ಞಾನಿಕ ಕಾರಣ: ಸಾಂದ್ರತೆ ಹೆಚ್ಚು ಇರುವ ವಸ್ತುಗಳು ನೀರಿನಲ್ಲಿ ತೇಲು ಮುಳುಗುತ್ತದೆ, ಸಾಂದ್ರತೆ ಕಡಿಮೆ ಇರುವ ವಸ್ತುಗಳು ನೀರಿನಲ್ಲಿ ತೇಲುತ್ತದೆ.
ಪ್ರಯೋಗ ಮೂರು. ಈಗ ನಾವು ಅಡಿಗೆ ಮನೆಯಲ್ಲಿ ಜ್ವಾಲಾಮುಖಿ ಮಾಡೋಣ. ಬೇಕಾದ ಸಾಮಗ್ರಿಗಳು: ಒಂದು ಬಟ್ಟಲು, ನಿಂಬೆ ಹುಳಿ, ಬೇಕಿಂಗ್ ಸೋಡಾ, ಫುಡ್ ಕಲರ್. ಒಂದು ಬಟ್ಟಲಿಗೆ ಎರಡು ಸ್ಪೂನ್ ಬೇಕಿಂಗ್ ಸೋಡಾ ಹಾಕಿ. ಅದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕಿ ಕಲಸಿ. ಈಗ ಸ್ವಲ್ಪ ನಿಂಬೆ ರಸವನ್ನು ಹಾಕಿ. ಏನಾಗುತ್ತಿದೆ?
ಏ ಜ್ವಾಲಾಮುಖಿ ಬರುತ್ತಿದೆ, ತುಂಬಾ ಚೆನ್ನಾಗಿದೆ.
ಜ್ವಾಲಾಮುಖಿ ತುಂಬಾ ಚೆನ್ನಾಗಿದೆ. ಪ್ರಯೋಗ ನಾಲ್ಕು. ಈಗ ನಾವು ಆಮ್ಲ, ಪ್ರತ್ಯಾಮ್ಲ ಮತ್ತು ತಟಸ್ಥೀಕರಣದ ಬಗ್ಗೆ ತಿಳಿಯೋಣ. ಬೇಕಾಗಿರುವ ಸಾಮಗ್ರಿ: ಅರಿಶಿನ, ನಿಂಬೆ ಹುಳಿ, ನೀರು, ಡಿಟರ್ಜೆಂಟ್ ಪೌಡರ್. ಇದೀಗ ಅರಿಶಿನ ಬೆರೆಸಿ ಚೆನ್ನಾಗಿ ಕಲಸಿ.
ಈಗ ಏನಾಯಿತು?
ಹಳದಿ ಬಣ್ಣ ಆಯಿತು.
ಈಗ ನೀರಿಗೆ ಡಿಟರ್ಜೆಂಟ್ ಪೌಡರ್ ಪ್ರತ್ಯಾಮ್ಲ ಸೇರಿಸಿ ಚೆನ್ನಾಗಿ ಕಲಸಿ. ಈಗ ಏನಾಯಿತು?
ಕೆಂಪು ಬಣ್ಣ ಆಯಿತು.
ಈಗ ನೀರಿಗೆ ನಿಂಬೆ ರಸ ಹಾಕಿ ಚೆನ್ನಾಗಿ ಕಲಸಿ. ಈಗ ಏನಾಯಿತು?
ಮತ್ತೆ ಹಳದಿ ಬಣ್ಣ ಆಯಿತು.
ಇದೇ ಆಮ್ಲ ಪ್ರತ್ಯಾಮ್ಲ ಮತ್ತು ತಟಸ್ಥೀಕರಣದ ಪ್ರಯೋಗ.
ಈ ರೀತಿ ನಾವು ಅಡುಗೆ ಮನೆಯಲ್ಲಿ ವಿಜ್ಞಾನದ ಪರಿಕಲ್ಪನೆಯನ್ನು ತಿಳಿಯಬಹುದು.
ನೀವು ಮಾಡಿರಿ ವಿಜ್ಞಾನದ ಪರಿಕಲ್ಪನೆಯನ್ನು ಅರಿಯಿರಿ. ಧನ್ಯವಾದಗಳು.